Hello everyone, welcome back to our YouTube channel. ಈ ವಿಡಿಯೋ ಜಾನ್ವರಿ ಇಪ್ಪತ್ನಾಲ್ಕನೇ ತಾರೀಕಿಂದು. ಅವತ್ತು ನಾವು Republic Day special Lalbagh flower ಶೋಗೆ ಹೋಗೋಣ ಅಂತ ಆಟೋ ಬುಕ್ ಮಾಡಿಕೊಂಡು ಹೊರಟ್ವಿ. ಮಧ್ಯಾಹ್ನ ಮೂರು ಗಂಟೆ ಆಗಿದ್ರಿಂದ ಅಷ್ಟೊಂದೇನು ರಶ್ ನಮಗೆ ಕಾಣಲಿಲ್ಲ, ಸ್ವಲ್ಪ ರಶ್ ಕಡಿಮೆನೇ ಇತ್ತು. ಇನ್ನು ಟಿಕೆಟ್ ಕೌಂಟರ್ನಲ್ಲಿ ಟಿಕೆಟ್ ತಗೊಂಡ್ವಿ. ಜಾನ್ವರಿ ಇಪ್ಪತ್ನಾಲ್ಕನೇ ತಾರೀಕು ಹೋಗಿದ್ರಿಂದ ವೀಕ್ ಡೇ ಅಲ್ವಾ, ಸೊ ಎಂಬತ್ತು ರೂಪಾಯಿ ಆಯಿತು ಒಬ್ರಿಗೆ. ಟಿಕೆಟ್ ತಗೊಂಡ್ಮೇಲೆ ಸೆಕ್ಯೂರಿಟಿ ಚೆಕ್ನ ಮುಗಿಸ್ಕೊಂಡು ಒಳಗಡೆ ಹೋದ್ವಿ. ಆ್ಯಕ್ಚುಲಿ ನಾನು first time Republic Day flower ಶೋನ ನೋಡ್ತಾ ಇರೋದು. ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೆ. ಎಂಟ್ರೆನ್ಸ್ನಲ್ಲೇ ತುಂಬ ದೊಡ್ಡದಾಗಿ ಚಪ್ಪರದ ಥರ ಹಾಕಿದ್ರು, ಡಿಸೈನ್ ತುಂಬಾ ಚೆನ್ನಾಗಿತ್ತು. ಹಾಗೆ ಫ್ಲವರ್ ಶೋನಲ್ಲಿ ಯೂಸ್ ಮಾಡಿರುವಂತಹ ಚಿತ್ರಗಳ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಕೆ ಅಂತ ಎಂಟ್ರೆನ್ಸ್ನಲ್ಲೇ ಕ್ಯೂ ಆರ್ ಕೋಡ್ ಸಹ ಇಟ್ಟಿದ್ರು. ಹಾಗೆ ಮುಂದೆ ಹೋಗ್ತಾ ನೋಡಿದರೆ ಅಲ್ಲಿ ಡಾಕ್ಟರ್ ಎಂ ಹೆಚ್ ಮರಿಗೌಡ ಅವರ ಒಂದು ಸ್ಟ್ಯಾಚ್ಯೂ ಇದೆ. ಇವರು ತೋಟಗಾರಿಕೆ ಇಲಾಖೆಯಲ್ಲಿ ನಿರ್ದೇಶಕರಾಗಿದ್ದರು, ಹಾಗೆ ಮೂವತ್ತೆರಡು ವರ್ಷಗಳ ಸೇವೆಯನ್ನು ಸಹ ಸಲ್ಲಿಸಿದ್ದಾರೆ. ನೆಕ್ಸ್ಟ್ ನೋಡೋದಾದರೆ ಒಂದು ದೊಡ್ಡದಾದ ಸುಂದರವಾದ ಹೆಚ್ ಎಂ ಟಿ ಅವರ ಕ್ಲಾಕ್ ಸಹ ಇತ್ತು. ಇನ್ನೊಂದು ಕಡೆ ಚಾಮರಾಜ ಒಡೆಯರ್ ಅವರ ಸ್ಟ್ಯಾಚ್ಯೂ ಸಹ ಕಾಣಿಸ್ತು. ಹಾಗೆ ನಿಮಗೆಲ್ಲ ಗೊತ್ತಿರ್ಬೋದು, ನ್ಯೂಸ್ ಚಾನೆಲ್ನಲ್ಲಿ ಹೇಳಿದ್ರು ಫ್ಲವರ್ ಶೋಗೆ ಬರಬೇಕಾದ್ರೆ ಪರ್ಫ್ಯೂಮ್ ಹಾಕ್ಕೊಂಡು ಬರಬೇಡಿ ಅಂತ. ಯಾಕಂದರೆ ಇಲ್ಲಿ ವೆರೈಟೀಸ್ ಆಫ್ ಫ್ಲವರ್ಸ್ನ ಯೂಸ್ ಮಾಡಿದ್ರಿಂದ ಜೇನು ಹುಳುಗಳು ಪರ್ಫ್ಯೂಮ್ ಸ್ಮೆಲ್ಗೆ ಅಟ್ಯಾಕ್ ಮಾಡ್ಬೋದು ಅಂತ ಹೇಳಿದರು. ನಮಗೂ ಸಹ ಜೇನು ಹುಳುಗಳು ಸುಮಾರು ಕಡೆ ಕಾಣಿಸ್ತಿತ್ತು. ಇಲ್ಲಿ ನೋಡಿ ಹನಿ ಬಿ ಎಷ್ಟು ಚೆನ್ನಾಗಿ ಮಕರಂದನ ಹೀರ್ತಾ ಇದೆ ಅಂತ. ನೆಕ್ಸ್ಟ್ ನಾವು ನೋಡಿದ್ದು ವಾದ್ಯರಂಗ. ಮೇ ಬಿ ಇದು ಇನ್ನೂ ಸ್ಟಿಲ್ ಅಂಡರ್ ಕನ್ಸ್ಟ್ರಕ್ಷನ್ ಅಂತ ಅನಿಸುತ್ತೆ. ನೆಕ್ಸ್ಟ್ ನಾವು ಹೊರಟಿದ್ದು ಗ್ಲಾಸ್ ಹೌಸ್ ಕಡೆ. ಅಲ್ಲಿ ಎಂಟ್ರೆನ್ಸ್ನಲ್ಲೇ ಫೌಂಟೇನ್ ಜೊತೆಗೆ ರೈನ್ಬೋ ಸಹ ಕಾಣಿಸ್ತಿತ್ತು. ಯಾರಿಗೆ ತಾನೇ ರೈನ್ಬೋ ಅಂದರೆ ಇಷ್ಟ ಇಲ್ಲ ಹೇಳಿ? ಚಿಕ್ಕೋರಿಂದ ದೊಡ್ಡೋರ್ ತನಕ ಎಲ್ರಿಗೂ ಇಷ್ಟ. ನಾವು ಸಹ ಅಲ್ಲೇ ಸ್ವಲ್ಪ ಹೊತ್ತು ನಿಂತ್ಕೊಂಡು ರೈನ್ಬೋನ ನೋಡ್ತಾ ಇದ್ವಿ. ನೀರು ಜೋರಾದಂತೆಲ್ಲ ರೈನ್ಬೋ ಎಕ್ಸ್ಟೆಂಡ್ ಆಗ್ತಾನೆ ಹೋಗ್ತಿತ್ತು.
ಈ ವರ್ಷದ ಪ್ರಮುಖ ಆಕರ್ಷಣೆ ಗ್ಲಾಸ್ ಹೌಸ್ ಆಗಿದ್ದು, ವಾಲ್ಮೀಕಿಯ ಜೀವನದ ದೃಶ್ಯಾವಳಿಗಳನ್ನು ಪುಷ್ಪ ವಿನ್ಯಾಸಗಳ ಮೂಲಕ ಪ್ರದರ್ಶಿಸಲಾಯಿತು. ಹಾಗೂ ಈ ಬಾರಿಯ ಲಾಲ್ಬಾಗ್ ಫ್ಲವರ್ ಶೋ ಇನ್ನೂರ ಹದಿನೈದನೇ ಫ್ಲವರ್ ಶೋ ಆಗಿದ್ದು, ಜನವರಿ ಹದಿನಾರನೇ ತಾರೀಕಿನಿಂದ ಇಪ್ಪತ್ತಾರನೇ ತಾರೀಕಿನವರೆಗೂ ಯಶಸ್ವಿಯಾಗಿ ನಡೆಯಿತು. ಡಚ್ ರೋಸಸ್, ಬ್ರೊಮೇಲಿಯಾ, ಇಕ್ಸೋರಾ, ಸೇವಂತಿಗೆ, ಇಂಪೇಷನ್ಸ್ ಸೇರಿ ವಿವಿಧ ಹೂಗಳಿಂದ ಬಣ್ಣ ಮತ್ತು ವೈಭವವನ್ನು ತಂದ ಈ ಪ್ರದರ್ಶನದಲ್ಲಿ ಆರು ದಿನಗಳ ನಂತರ, ಅಂದರೆ ಫ್ಲವರ್ ಶೋ ಶುರು ಆಗಿ ಆರು ದಿನಗಳ ನಂತರ ಅದೇ ಫ್ರೆಶ್ನೆಸ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಸುಮಾರು ಐದು ಲಕ್ಷ ಹೂಗಳನ್ನು ರೀಪ್ಲೇಸ್ ಸಹ ಮಾಡಿದರು. ಇದರಿಂದ ಹೂಗಳು ಸದಾ ತಾಜಾತನದಿಂದ ಕಂಗೊಳಿಸ್ತಾ ಇದ್ವು. ನಮಗಂತೂ ಇಲ್ಲಿ ಎಷ್ಟೊಂದು ಫ್ಲವರ್ಸ್ ನೇಮ್ಸ್ ಗೊತ್ತೇ ಇರಲಿಲ್ಲ. ಅಷ್ಟು ವೆರೈಟೀಸ್ ಆಫ್ ಫ್ಲವರ್ಸ್ನ ಯೂಸ್ ಮಾಡಿದರು. ಆ ಫ್ಲವರ್ಸ್ ನೇಮ್ಸ್ ಕೂಡ ಡಿಸ್ಪ್ಲೇ ಮಾಡಿದ್ರಿಂದ ನಮಗೆ ಆ ನೇಮ್ಸ್ ಗೊತ್ತಾಗಿದ್ದು ತುಂಬ ಖುಷಿ ಕೊಡ್ತು. ಈ ವರ್ಷದ ಥೀಮ್ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕದ ಮೇಲೆ ಕೇಂದ್ರೀಕರಿಸಿದ್ರಿಂದ ರಾಮಾಯಣದ ದಿವ್ಯ ಕಥೆಯನ್ನು ಪುಷ್ಪ ವಿನ್ಯಾಸಗಳ ಮೂಲಕ ಪ್ರೇಕ್ಷಕರಿಗೆ ಪ್ರಸ್ತುತಪಡಿಸಲಾಗಿತ್ತು. ಇನ್ನು ಇಲ್ಲಿ ಮೇನ್ ಅಟ್ರಾಕ್ಷನ್ ಅಂತ ಅಂದರೆ ವಾಲ್ಮೀಕಿ ಆಶ್ರಮ. ಈ ವಾಲ್ಮೀಕಿ ಆಶ್ರಮನ ಸೃಷ್ಟಿಸೋಕೆ ಯೂಸ್ ಮಾಡಿದಂತಹ ಫ್ಲವರ್ಸ್ ಎಷ್ಟಿರ್ಬೋದು ಗೊತ್ತಾ? ಸುಮಾರು ಹತ್ತು ಲಕ್ಷ ಹೂಗಳನ್ನು ಬಳಸಿ ಈ ವಾಲ್ಮೀಕಿ ಆಶ್ರಮನ ಸೃಷ್ಟಿಸಿದ್ದಾರೆ. ವಾಲ್ಮೀಕಿ ಆಶ್ರಮದ ಮುಂದೆನೇ ನಮಗೆ ಮಾನಿಷಾದ ಕಾನ್ಸೆಪ್ಟ್ ಕೂಡ ಕಾಣಿಸುತ್ತೆ. ಏನಿದು ಮಾನಿಷಾದ ಅಂದರೆ? ಬೇಡನೊಬ್ಬ ಆಕಾಶದಲ್ಲಿ ಹಾರಾಡುತ್ತಿದ್ದ ಕ್ರೌಂಚ ಪಕ್ಷಿ ದಂಪತಿಗೆ ಗುರಿ ಇಟ್ಟು ಗಂಡು ಕೊಂಚವನ್ನು ಹೊಡೆದು ಉರುಳಿಸುತ್ತಾನೆ. ಇದರಿಂದ ಹೆಣ್ಣು ಕೊಂಚೆ ಹೃದಯ ವಿದ್ರಾವಕವಾಗಿ ದುಃಖಿಸುತ್ತದೆ. ಇದನ್ನೆಲ್ಲ ಕಂಡ ವಾಲ್ಮೀಕಿಯವರ ಮನಸ್ಸಿನಲ್ಲಿ ಮೂಡಿದ ಶೋಕವೇ ಮಾನಿಷಾದ ಎಂಬ ಶ್ಲೋಕದ ರೂಪದಲ್ಲಿ ಹೊರಹೊಮ್ಮುತ್ತದೆ. ಈ ಘಟನೆ ಮತ್ತು ಶ್ಲೋಕವೇ ರಾಮಾಯಣದ ಕಾವ್ಯ ರಚನೆಗೆ ನಾಂದಿಯಾಗುತ್ತದೆ. ಹಾಗೆ ನಮಗಿಲ್ಲಿ ವಾಲ್ಮೀಕಿ ಆಶ್ರಮದ ಬಗ್ಗೆ ಕೂಡ ಕೆಲವು ಇನ್ಫಾರ್ಮೇಷನ್ ಸಿಕ್ತು. ಅದನ್ನು ನೋಡಿಕೊಂಡು ಮುಂದೆ ಬಂದ್ವಿ.
ವಾಲ್ಮೀಕಿ ಆಶ್ರಮದ ಹಿಂದೆ ಸಹ ಸುಮಾರು ಹೂಗಳನ್ನು ಪ್ರದರ್ಶಿಸಿದ್ದರು. ರಾಮಾಯಣದ ಮುಖ್ಯ ಘಟನೆಗಳನ್ನು ಪ್ಲಕ್ ಕಾರ್ಡ್ಸ್ ಮೂಲಕ ಇನ್ಫಾರ್ಮೇಷನ್ ಡಿಸ್ಪ್ಲೇ ಮಾಡಿದರು. ಅದರಲ್ಲಿ ಬರುವಂತಹ ಅಳಿಲು ಸೇವೆ ಅದನ್ನು ಕೂಡ ಒಂದು ಕಡೆ ಇಟ್ಟಿದ್ರು. ಈ ರಾಮಾಯಣ ಥೀಮ್ನ ರೂಪಿಸಲು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸಾಹಿತ್ಯ ತಜ್ಞರ ಸಲಹೆಗಳನ್ನು ಪಡೆದು ನಲವತ್ತಕ್ಕೂ ಹೆಚ್ಚು ರಾಮಾಯಣ ಕೃತಿಗಳನ್ನು ಪರಾಮರ್ಶೆ ಮಾಡಲಾಗಿತ್ತು. ಅದಲ್ಲದೆ ನಾವಿಲ್ಲಿ ನೋಡ್ತಾ ಇರೋ ಹಾಗೆ ನಾಗಚಂದ್ರ ಅಭಿನವ ಪಂಪ ಇವರು ರಚಿಸಿರುವ ರಾಮಚಂದ್ರ ಚರಿತ ಪುರಾಣ, ಅಂದರೆ ಪಂಪ ರಾಮಾಯಣ ಅಂತ ಕೂಡ ಹೇಳ್ತೀವಿ, ಅವರ ಒಂದು ಸ್ಟ್ಯಾಚ್ಯೂನ ಇಟ್ಟಿದ್ರು. ಹಾಗೆಯೇ ಕುಮುದೇನು ಮುನಿ ಇವರು ರಚಿಸಿರುವುದು ಕುಮುದೇನು ರಾಮಾಯಣ. ಕಂಬನ್ ಇವರು ತಮಿಳಿನಲ್ಲಿ ರಚಿಸಿರುವ ರಾಮಾಯಣ ರಾಮಾವತಾರಂ ಅಥವಾ ಕಂಬ ರಾಮಾಯಣ. ಗೋನಬುದ್ಧರೆಡ್ಡಿ ತೆಲುಗಿನಲ್ಲಿ ರಚಿಸಿರುವ ಶ್ರೀ ರಂಗನಾಥ ರಾಮಾಯಣಮು. ತೊರವೆ ನರಹರಿ ಇವರು ಸಹ ಕನ್ನಡದಲ್ಲಿ ರಚಿಸಿರುವ ತೊರವೆ ರಾಮಾಯಣ. ರಾಮಾನುಜನ್ ಮಲಯಾಳಂನಲ್ಲಿ ರಚಿಸಿರುವ ಆಧ್ಯಾತ್ಮ ರಾಮಾಯಣಂ. ಗೋಸ್ವಾಮಿ ತುಳಸಿದಾಸ್ ಅವಧಿ ಭಾಷೆಯಲ್ಲಿ ರಚಿಸಿರುವ ರಾಮಚರಿತ ಮಾನಸ, ಹಾಗೆ ಕುವೆಂಪುರವರ ಶ್ರೀ ರಾಮಾಯಣ ದರ್ಶನಂ ಸಾರವೂ ಕೂಡ ಈ ಥೀಮ್ನಲ್ಲಿ ಪ್ರಸ್ತುತವಾಗಿತ್ತು. ನೆಕ್ಸ್ಟ್ ನಮಗೆ ಸಿಕ್ಕಿದ್ದು ರಾಮಾಯಣದ ಪಂಚವಟಿ. ಇದೊಂದು ಪ್ರಮುಖ ಸ್ಥಳವಾಗಿದ್ದು ರಾಮ, ಸೀತಾ ಮತ್ತು ಲಕ್ಷ್ಮಣರು ತಮ್ಮ ಹದಿನಾಲ್ಕು ವರ್ಷಗಳ ವನವಾಸದ ಸಮಯದಲ್ಲಿ ಕೆಲವು ಕಾಲ ವಾಸ ಮಾಡಿದ ಜಾಗ ಇದು. ಇದಾದ ನಂತರ ರಾಮನ ಅನನ್ಯ ಭಕ್ತ ಜಾಂಬವಂತನನ್ನು ಸಹ ನೋಡಿದ್ವಿ. ನೆಕ್ಸ್ಟ್ Valmiki Ramayana ಪುಸ್ತಕದ ಪ್ರದರ್ಶನ ಕೂಡ ಮಾಡಲಾಗಿತ್ತು.
ಅದರ ಪಕ್ಕದಲ್ಲಿ ವಾಲ್ಮೀಕಿ ರಾಮಾಯಣದ ಎನ್ವೆಲಪ್ಸ್, ಫಾರಿನ್ ಸ್ಟ್ಯಾಂಪ್ಸ್, ಕಾಯಿನ್ಸ್ ಹಾಗೆ ಭಿತ್ತಿಶಿಲ್ಪಗಳಲ್ಲಿ ವಾಲ್ಮೀಕಿ ರಾಮಾಯಣದ ಕೆಲವು ಶಿಲ್ಪಗಳು, ವಾಲ್ಮೀಕಿ ದೇವಾಲಯಗಳು ಮತ್ತು ಆಶ್ರಮಗಳು ಇದೆಲ್ಲದರ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಡಿಸ್ಪ್ಲೇ ಇಟ್ಟಿದ್ರು. ಹಾಗೆ ಮುಂದೆ ಸಾಗ್ತಾ ನೆಕ್ಸ್ಟ್ ನಮಗೆ ಸಿಕ್ಕಿದ್ದು ಸೀತಾಪಹರಣವನ್ನು ತಡೆಯಲು ಯತ್ನಿಸಿದ ಪಕ್ಷಿರಾಜ ಜಟಾಯು. ಇನ್ನು ಗ್ಲಾಸ್ ಹೌಸ್ನ ಹೊರಗಡೆ ಸಹ ಸುಮಾರು ಹೂಗಳಿಂದ ಡೆಕೋರೇಟ್ ಮಾಡಿರುವಂತಹ ಸ್ಥಳಗಳು ಕೂಡ ಕಾಣಿಸ್ತಿತ್ತು.
ಅಲ್ಲಿ ನಮಗೆ ಫಾರ್ಮಿಂಗ್ ಬಗ್ಗೆ ಒಂದು ಸ್ಮಾಲ್ ಎಕ್ಸಿಬಿಷನ್ ಕೂಡ ಸಿಕ್ತು. ಸಸ್ಟೈನಬಲ್ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸಿಸ್ಟಮ್ಸ್ನ ಬಗ್ಗೆ ತಿಳ್ಕೊಂಡು ಲಾಲ್ಬಾಗಿಂದ ಹೊರಗೆ ಬಂದ್ವಿ. ಇದಾಗಿತ್ತು ನಮ್ಮ ಲಾಲ್ಬಾಗ್ ಫ್ಲವರ್ ಶೋನ ಎಪಿಸೋಡ್. I hope ನಿಮಗಿದು ಇಷ್ಟ ಆಗಿದೆ ಅಂತ. ಮತ್ತೆ ಸಿಗ್ತೀವಿ. Until then, take care and have a nice time.